ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು, ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ, ದಿಟ್ಟ ಹೆಜ್ಜೆ ನಿಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಶೇಷವಾಗಿ ಸ್ಪರ್ಧಾಕಾಶಿಯವರಿಗೆ ಮೊದಲನೇದಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ, ವಿದ್ಯಾವಂತ ಯುವಕರಿಗೆ ಹಾಗೂ ಶಿಕ್ಷಕ ಆಕಾಂಕ್ಷಿಗಳಿಗಾಗಿ ನ್ಯಾಯ ಸಿಗಬೇಕು ಅಂತ ತಿಳ್ಕೊಂಡು ಆ ಕಡೆ ಈ ಕಡೆ ಪರ್ಮಿಷನ್ ತೊಗೊಳ್ತಾ ಹೋಗ್ತಾ ಇದ್ದಾರೆ, ಹೋರಾಟಕ್ಕೆ ಅಣಿ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಮೊದಲನೇದಾಗಿ ಧನ್ಯವಾದ. ಸೊ ಇಲ್ಲಿ ಏನಾಗ್ತದಪ್ಪ ಅಂದ್ರೆ, ಪರ್ಮಿಷನ್ ತೊಗೊಳಕ್ಕೆ ಹೋಗಿದ್ರಂತ ಅವರು. ಸೊ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ರು. ಇವ್ರು ಏನು ಹೇಳಿದ್ರಪ್ಪ ಅಂದ್ರೆ, ಕೇವಲ ಒಂದು ಐದುನೂರು ಜನ ಏನಪ್ಪ ಅಂದ್ರೆ ಹೋರಾಟದಲ್ಲಿ ಭಾಗವಹಿಸೋರಿದಾರೆ. ಸೊ ನಮಗೆ ಏನಪ್ಪ ಅಂದ್ರೆ ನೀವು ರಕ್ಷಣೆಯನ್ನು ಕೊಡಬೇಕಂತ ಅಂದಾಗ ಸರಿ ಆಯಿತು ಒಪ್ಕೊಂಡಿದ್ರಂತ. ಆದರೆ ಬಲ್ಲ ಮೂಲಗಳ ಪ್ರಕಾರ ಏನಪ್ಪ ಅಂದ್ರೆ ಅವ್ರು ಏನು ಹೇಳ್ತಾರಂದ್ರೆ, ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ ಮತ್ತು ಜನವರಿ ಮೂವತ್ತೊಂದಕ್ಕೆ ನಿಮಗೆ ನಾವು ಹೋರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಯಾಕಪ್ಪ ಅಂದ್ರೆ ನಿಮ್ಮ ಸೈನ್ಯ ದೊಡ್ಡದು ಬರ್ತದೆ ಅನ್ನೋ ಬಲ್ಲ ಮೂಲಗಳಿಂದ ನಮಗೆ ಮಾಹಿತಿ ಬಂದದ. ಸೊ ಸೈನ್ಯ ಜಾಸ್ತಿ ಬರ್ತಾ ಇದೆ ನಿಮ್ಮದು, ಅದಕ್ಕೆ ಐದುನೂರು ಜನ ಅಂತ ಹೇಳಿದರೆ, ಆದರೆ ಇದು ಭಾಳ ದೂರ ಹೋಗೋ ಲೆಕ್ಕಾಚಾರ ಕಾಣ್ತಾ ಇದೆ. ಸೊ ನಿಮಗೆ ಅವತ್ತು ಕೊಡೋಂಗಿಲ್ಲ. ಯಾಕಪ್ಪ ಅಂದ್ರೆ ಅವತ್ತು ಅಂಗನವಾಡಿ ಶಿಕ್ಷಕರು ಕೂಡ ಅವತ್ತು ಹೋರಾಟಕ್ಕೆ ಇಳಿದಿದ್ದಾರಂತ. ಸೊ ಅವ್ರದ್ದೇನೋ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದು ಹಿಂಗೇನೋ ಅದಂತ, ಮೂರ್ನಾಲ್ಕು ದಿನ ಏನೋ ಅದಂತ. ಸೊ ಅವರು ಆ ಕಡೆ ಹೋರಾಟ ಮಾಡೋರ, ನೀವು ಈ ಕಡೆ ಹೋರಾಟ ಮಾಡೋರಂದ್ರೆ ನಡಕ್ಕೆ ನಾವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ನಿಮ್ಗೆ ರಕ್ಷಣೆ ಕೊಡದೆ ಸುಮ್ಮನೆ ಕೊಡ್ಕೊಳ್ ಕೂತ್ಕೊಳ್ಬೇಕಾಗ್ತದಂತ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನೀವೇನು ಮಾಡಿರಿ, ಫೆಬ್ರವರಿ ಸ್ವಲ್ಪ ಡೇಟ್ ಚೇಂಜ್ ಮಾಡ್ಕೊಟ್ರೆ ಅಂದಾಗ ಫೆಬ್ರವರಿ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸ್ಪರ್ಧಾಕಾಶಿಯವರು ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಆ ಒಂದು ದಿನಾಂಕವನ್ನು ನಿಗದಿ ಮಾಡ್ತಾರೆ. ಸೊ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ಏನಪ್ಪ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋರಾಟದ ಸ್ಥಳ ಮತ್ತು ದಿನಾಂಕವನ್ನು ನಿಗದಿ ಮಾಡಿರ್ತಾರೆ ಅಂತಂದು ನಿಮಗೆಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲನೇದಾಗಿ ಒಂದು ಹಾಡನ್ನು ಹೇಳಿದ್ನಲ್ಲ, ಅದು ಯಾಕೆ ಅನ್ನೋದು ನಿಮಗೆ ಈಗ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದರು, ಏನಪ್ಪ ಅಂದ್ರೆ ಒಂದು ಮೂರ್ನಾಲ್ಕು ಜನ, ಸರ್ ನಮ್ಗೆ ಹೋರಾಟಕ್ಕೆ ಬರೋಕ್ಕಾಗೋದಿಲ್ಲ, ನಿಮಗೆ ನೀವು ಹೋರಾಟ ಮಾಡ್ಕೊಂಡ್ರೆ ಅದು ಏನು ಪರಿಣಾಮ ಆಗ್ತದೆ ನಮ್ಗೆ ಗೊತ್ತದ, ನಮ್ಮ ಸರ್ವಿಸ್ನಾಗ ಸಿಕ್ಕಾಪಟ್ಟೆ ನಾವು ಹೋರಾಟ ಮಾಡಿದ್ದೇವೆ ಅಂತಂದು. ನಾವು ಯಾವಾಗ ಸಿಕ್ಕಾಪಟ್ಟೆ ಹೋರಾಟ ಮಾಡಿದ್ದೆ ನನಗಂತೂ ಗೊತ್ತಿಲ್ಲ, ಮಾಡಿರ್ಬೋದು, ಹೇಳೋಕ್ಕೂ ಬರೋದಿಲ್ಲ. ಯಾಕಂದ್ರೆ ಒಬ್ಬರು ಕೆಲವೊಂದಿಷ್ಟು ಮೂಢನಂಬಿಕೆಯಲ್ಲಿ ಬದುಕ್ತಿರ್ತಾರೆ.
ಸೊ ಅದಕ್ಕೇನಪ್ಪ ಅಂದ್ರೆ ಮಾಡಿರ್ಲೂಬಹುದು. ಸೊ ಅಂಥವ್ರದ್ದು ಏನು ಮಾಡಿದ್ರೆ ಕಮೆಂಟ್ ನಾನು ಅದನ್ನು ಹೈಡ್ ಮಾಡಿಬಿಟ್ನಿ. ಅಂದರೆ ಇನ್ನೊಂದ್ಸಲ ಅವ್ನು ಅವ್ನು ನನಗೆ ಮೆಸೇಜು ಮಾಡೋದು ಬೇಡ, ಅವ್ನು ನನ್ನ ವೀಡಿಯೋನೂ ನೋಡೋದು ಬೇಡ. ಅವ್ನು ಹೋರಾಟಕ್ಕೆ ಬರೋದಿಲ್ಲ ಅಂದ ತಕ್ಷಣ ನನಗೆ ಏನು ಅವಶ್ಯಕತೆ ಐತೆ ಒಂದು. ನಾ ಈ ಚಾನೆಲ್ ಕ್ರಿಯೇಟ್ ಮಾಡಿದ್ದೆ ಏನಪ್ಪ ಅಂದ್ರೆ ವಿದ್ಯಾವಂತರಿಗೆ ನ್ಯಾಯ ಸಿಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನ್ಯಾಯ ಸಿಗಬೇಕು, ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ಏನಪ್ಪ ಅಂದ್ರೆ ನ್ಯಾಯ ಸಿಗಬೇಕು, ಶಿಕ್ಷಕರ ನೇಮಕಾತಿ ಆಗಬೇಕು, ಕನ್ನಡ ಶಾಲೆಗಳು ಬೆಳಿಬೇಕು, ಕನ್ನಡ ಶಾಲೆ ಉಳಿ ಕನ್ನಡ ಭಾಷೆ ಉಳಿಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ನಾನು ಈ ನಾನು ಒಂದು ಚಾನಲನ್ನು ಓಪನ್ ಮಾಡಿದ್ದೆ. ಸೊ ಮತ್ತು ಇಂಥವು ಇರಬೇಕಾದ್ರೆ ಇವತ್ತು ತೊಗೊಂಡು ನನಗೇನು ಮಾಡೋದ? ಇವರೆಲ್ಲ ಹೆಂಗಪ್ಪ ಅಂದ್ರೆ ವಿಧಾನಸೌಧದಲ್ಲಿ ಕುತ್ಕೊಂಡು ಕಲಾಪ ನಡೀತಿರ್ಬೇಕಾದ್ರೆ ಅಶ್ಲೀಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿದವ್ರನ್ನ ಎಮ್ ಎಲ್ ಎ ಮಾಡಿ ಕಳಿಸ್ತಾರೆ ಇಂಥವ್ರು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಅಲ್ಲಿ ಕಲಾಪ ನಡೀತಿರ್ಬೇಕಾದ್ರೆ ಏನು ರಾಮಣ್ಣ ನೀನು ನನ್ನ ಜೊತೆ ಪ ಎಣ್ಣೆ ಪಾರ್ಟಿ ಮಾಡಿಲ್ಲ, ಎಣ್ಣೆ ಬಗ್ಗೆ ಡಿಸ್ಕಷನ್ ಮಾಡೋರ ಬಗ್ಗೆನೂ ಏನಪ್ಪ ಅಂದ್ರೆ ಆ ಅಂಥವ್ರಿಗೆ ಓಟ್ ಮಾಡಿ ಅಂಥವ್ರನ್ನ ರಾಜ್ಯವನ್ನು ಆಳೋದಕ್ಕೆ ಕಳಿಸ್ತಾರೆ. ಅದಕ್ಕೆ ಎಲ್ಲ ನೀವು ಇಂಥವ್ರು ಆಯ್ಕೆ ಮಾಡಿದಾಗ ನಮ್ಮ ಅಂಥವ್ರು ಏನಾಗೈತಪ್ಪ ಅಂದ್ರೆ ಇಲ್ಲಿ ಹೋರಾಟಕ್ಕೆ ಇಳಿಬೇಕಂತ ಪರಿಸ್ಥಿತಿ ಬಂದದ. ಇವರೆಲ್ಲ ಮಾಡಿದ್ರೆ ಅಡೆ ಇದು ಅಂದ್ರೆ ಇವೇನು ಮಾಡ್ತಾವಪ್ಪ ಅಂದ್ರೆ ಒಂದೊಂದು ಇರ್ತಾವೆ ಇವೆಲ್ಲ, ಇವೆಲ್ಲ ಇವರೆಲ್ಲ ಒಂದೊಂದು ಇರ್ತಾವೆ. ಇವು ಏನು ಮಾಡ್ತಾವಪ್ಪ ಅಂದ್ರೆ ನಡಗಟ್ ನಡಕ್ಕೆ ಒಂದು ಕಲ್ಲು ಹಾಕಿಬಿಡ್ತಾವೆ. ಅಂದ್ರೆ ಹೋರಾಟ ಮಾಡೋರ್ದು ಮನಸ್ಸನ್ನು ಹೆಂಗೆ ಕೆಡಿಸ್ಬೇಕು, ಇವ್ರ ಲೈನ್ ಹೆಂಗೆ ತಪ್ಪಿಸ್ಬೇಕು ಇರ್ತಾರೆ ಇವ್ರು ಇಂಥವ್ರು ಕೆಲವೊಂದಿಷ್ಟು ಜನ. ಅಂದರೆ ಇವ್ರನ್ನ ಹಂಗೆ ಸೆಲೆಕ್ಷನ್ ಮಾಡಿ ಇಟ್ಟಿರ್ತಾರೆ ಇವರು. ಎಲ್ಲೆಲ್ಲಿ ಹೋರಾಟ ನಡಕತೈತಿ, ಯಾರ್ಯಾರು ಯಾವ್ಯಾವ ಚಾನೆಲ್ನಾಗ ಏನೇನು ಮಾಡಾಕತ್ತಾರ ಅವರೆಲ್ಲ ಕಂಡು ಹಿಡೀರಿ, ಅಲ್ಲಿ ಒಂದು ಕಲ್ಲು ಹಾಕೋತಿರ್ತ ಬರ್ರಿ ನೀವು, ಇಂಥವ್ರು ರೆಡಿ ಮಾಡಿಬಿಟ್ಟಿರ್ತಾರೆ ಅಲ್ಲಿ. ಸೊ ಇವು ಶಗಿನಾಗಿನ ಹುಳ ಎದ್ದಂಗೆ ಬುಳು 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 ಎದ್ದು ಬಿಡ್ತಾವೆ. ಸೊ ಅಲ್ಲಿ ಏನಾಗಿದೆಪ್ಪ ಅಂದ್ರೆ ಇರಲಿ, ಅದೊಂದು ಟಾಪಿಕ್ ಇರಲಿ, ಅಂಥವು ಇರ್ತಾವ, ನಾಯಿ ಬೊಗಳಿದ್ರೆ ದೇವ್ರ ಕಾಳಂಗಿಲ್ಲ. ಸೊ ಅಲ್ಲಿ ಏನಪ್ಪ ಅಂದ್ರೆ ನಿಮ್ಮ ಒಂದು ಸೈನ್ಯ ದೊಡ್ಡದಾಗಿ ಬರಾಕತ್ತದ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ನಿಮ್ಗೆ ನಾನು ಪರ್ಮಿಷನ್ನ ಈಗ ಕೊಡೋದಿಲ್ಲ, ಸ್ವಲ್ಪ ಡೇಟ್ ಚೇಂಜ್ ಮಾಡ್ಕೊರಿ ಅಂತ ಹೇಳಿದ್ರು. ಅವರಿಗೆ I think ಗೊತ್ತಾಗಿರ್ಬೋದು. ಒಂದು ಕಡೆ ಇವರೊಂದು ಸೈನ್ಯ ತೊಗೊಂಡು ಬರೋದ್ರ, ಮತ್ತೊಬ್ಬ ಏನಪ್ಪ ಅಂದ್ರೆ ಅಲ್ಲಿ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದಿಂದ Chakravarti ಸೈನ್ಯ ಒಂದು ಬರಾಕತ್ತಿತ್ತು, ಗೊತ್ತಾಗಿರ್ಬೇಕು ಅವರಿಗೆ. ಹ್ಞೂ ಅವ್ರಿಗೆ Chakravarti ಸೈನ್ಯ ಯಾವಾಗ ಬರಾಯಿತು ಗೊತ್ತಾಯ್ತಲ್ಲ, ಅದಕ್ಕಾಗಿ ಏನಪ್ಪ ಅಂದ್ರೆ ಹೋರಾಟದ ದಿನಾಂಕ ಬದಲಾವಣೆ ಮಾಡ್ತಾರೆ ಅಂತ ನಂದಿರಬೇಕು. ನನಗೆ ಖುಷಿ ಆಯ್ತು, ಯಾಕಂದ್ರೆ Chakravarti ಸೈನ್ಯ ಅಂತಂದಲ್ಲ, ನನಗೆ ಯಾಕೆ ಖುಷಿ ಆಯ್ತಪ್ಪ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಅದ ಅಂತಂದು ಹೇಳಿದ್ರಲ್ಲ ಅವರು. ಐನೂರು ಜನ ಅಂತ ಹೇಳಿದ್ರಿ, ಬಟ್ ಇಲ್ಲಿ ಸಾವಿರಾರು ಜನ ಕೂಡುವಂಥ ಒಂದು ನಿರೀಕ್ಷೆ ಅದ. ಸೊ ಅದಕ್ಕೆ ಡೇಟ್ ಚೇಂಜ್ ಮಾಡಿಕೊಡ್ರಿ ಅಂತ ಹೇಳಿದ್ರಲ್ಲ. ಸೊ ಅಲ್ಲಿಗೆ ಏನಪ್ಪ ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಹಂಗೆಲ್ಲ ಚಲೋ ರೌಂಡ್ ಅದು ಬೇಕಾದ.
ಸೊ ಎಲ್ಲರೂ ಬರಬೇಕು, ಎಲ್ಲರೂ ಬರಬೇಕು, ಹೋರಾಟನ ಸಕ್ಸಸ್ ಮಾಡೋಣ. ಈ ಲೇಟಾಗಿತ್ತು ಅಂತ ಆತ್ಮವಿಶ್ವಾಸ ಕಳ್ಕೊಳ್ಳೋದಲ್ಲ, ಹೋರಾಟ ಮಾಡೋದಕ್ಕೆ. ಯಾಕಂದ್ರೆ ಸ್ವಾತಂತ್ರ್ಯ ಸಿಗ್ಬೇಕಂದ್ರೆ ನಮ್ಗೆ ಸಾವಿರಾರು ವರ್ಷ ಇರ್ತದೆ. ಅವರು ಅಕಸ್ಮಾತ್ ಅರ್ಜೆಂಟ್ ಮಾಡ್ತಿದ್ರು ಅಂದ್ರೆ ಆಗ್ತಿರ್ಕಿಲ್ಲ. ಹಾಂ ಹಾಂ ಯಾಕಂದ್ರೆ ಮತ್ತೊಂದು ಮಾತು ಹೇಳ್ತೀನಿ ನಾನು ಗುರು ಹಿರಿಯರಿಗೆ, ನಿಮಗೆಲ್ಲ ಗೊತ್ತಿರ್ತದೆ, ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ ವಿಘ್ನಗಳು ಭಾಳ ಆತ. ಮತ್ತೊಂದು ಒಳ್ಳೆ ಕೆಲಸ ಮಾಡೋ ಸಂದರ್ಭದಲ್ಲಿ ವಿಘ್ನಗಳು ಬಂದಿದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಕೆಲಸ ಸಕ್ಸಸ್ ಆಗ್ತದಂತಂದು ನನಗೆ ನನ್ನ ಗುರು ಹಿರಿಯರು ಹೇಳ್ತಿದ್ರು. ಸೊ ವಿಘ್ನ ಬಂದದ, ಹಂಡ್ರೆಡ್ ಪರ್ಸೆಂಟ್ ಇದು ಸಕ್ಸಸ್ ಆಗ್ತದೆ. ಮತ್ತೊಂದು ಏನಪ್ಪ ಅಂದರೆ ಟಿ ಇ ಟಿ ಏನೋ ಒಂದು ನಾಲ್ಕು ತಿಂಗಳವರೆಗೂ ಟಿ ಇ ಟಿ ಕಾಲ್ಫಾರ್ಮ್ ಆಗೋದಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಬಂತು. ಅದು ಕ್ವಶನ್ ಪೇಪರ್ ಒಂದು ಹದಿನೈದು ಹದಿನಾರು ಹದಿನೇಳು ಸೆಟ್ ಏನೋ ಮಾಡಬೇಕಂತ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಕುಲಂಕುಷವಾಗಿ ಅಧ್ಯಯನ ಮಾಡಬೇಕಂತಂದು ಅದು ಫೈನಲ್ ಮಾಡಬೇಕಾಗ್ತದಂದ್ರೆ ಮೂರು ನಾಲ್ಕು ತಿಂಗಳು ಹತ್ತದ. ಅದಕ್ಕಾಗಿ ಸುಮಾರು ಮೂರು ನಾಲ್ಕು ಐದು ಆರು ತಿಂಗಳವರೆಗೂ ಕೂಡ ಟಿ ಇ ಟಿ ಆಗೋದಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಈಗ ಲಭ್ಯ ಆಗಿದೆ ನನಗೆ. ಸೊ ಅದು ಎಷ್ಟರ ಮಟ್ಟಿಗೆ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ, ಯಾಕಂದ್ರೆ ಸರ್ಕಾರದಿಂದ ಘೋಷಣೆ ಆಗುವವರೆಗೂ ಕೂಡ ನಾವು ಅದರ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು. ಸೊ ಇರಲಿ, ಹಾಗೆ ಹಂಗೆ ಆಗ್ಯದ ತಿಳ್ಕೊಂಡು ನಾವು ಓದೋದನ್ನು ಬಿಡಬಾರ್ದು. ಹಾಂ, ಈಗ ಹೋರಾಟ ಮಾಡೋಕ್ಕೆ ಇಳಿಯಾಗದೇವಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ. ಮೊದಲು ಓದ್ರಿ, ಓದೋದನ್ನು ಮಾತ್ರ ಸ್ಟಾಪ್ ಮಾಡಬೇಡ್ರಿ. ಹೋರಾಟದ ಹೋರಾಟದ ತಂದ ಬೇಡ. ಹಾಂ, ಆ ಹೋರಾಟದಲ್ಲಿ ಹೆಂಗೆ ಗೆಲ್ಲಬೇಕು ಅನ್ನೋದು ನಿಮ್ಮ ಮೈಂಡ್ನಾಗ ಇದ್ರೆ ಸಾಕು. ಒಂದು ಸಲ ಅಲ್ಲಿಂದ ಗೆದ್ದು, ಸೊ ಇಲ್ಲೊಂದು ಯುದ್ಧ ಇರ್ತದೆ, ಇದನ್ನು ಯಾವ ರೀತಿ ಗೆಲ್ಲಬೇಕು, ಯಾರು ವಿದ್ಯಾವಂತದನ, ಯಾವ ಓದಿರ್ತಾನೆ ಪ್ರಾಮಾಣಿಕವಾಗಿ ಅವ್ನು ಸೆಲೆಕ್ಷನ್ ಆಗಿ ಹೋಗ್ತಾನೆ, ನೋ ಪ್ರಾಬ್ಲಮ್. ಆಮೇಲೆ ಕ್ವಶನ್ ಪೇಪರ್ ಹಂಗಿತ್ತು ಹಿಂಗಿತ್ತು ಸೆಕೆಂಡ್ರಿ ಇದು. ಆದರೆ ಏನಪ್ಪ ಅಂದ್ರೆ ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ನಡೆಸಬೇಕು. ಹ್ಞೂ ಈಗ ಆಗ್ಯಾವಲ್ಲ ಮೊನ್ನೆ ಪಿ ಡಿ ಒ, ಆಮೇಲೆ ಅದು ಗ್ರಾಮ ಆಡಳಿತ ಅಧಿಕಾರಿ ಏನು ಆಗ್ಯಾವಲ್ಲ, ಹಂಗೇನಾದರೂ ಮಾಡಿರಪ್ಪ ಅಂದ್ರೆ ಮೂರನೇ ಮಹಾಯುದ್ಧನ ಆಗೋದಿಲ್ಲ, ಗ್ಯಾರಂಟಿ. ಮೂರನೇ ಮಹಾಯುದ್ಧ ಆಗೋದ್ರೆ ಸಾಲಿಗಳು ಎಲ್ಲ ಬಂದಾಗವ, ಮೂರನೇ ಮಹಾಯುದ್ಧನ ಆಗ್ತದೆ ಗ್ಯಾರಂಟಿ. ಸೊ ಹೋರಾಟಕ್ಕೆ ಎಲ್ಲರೂ ರೆಡಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಭಾಳ ಖುಷಿ ಇದ್ದೇನೆ, ಯಾಕಂದ್ರೆ ಸೈನ್ಯ ಜಾಸ್ತಿ ಬರಾಗದ ದಿನಾಂಕವನ್ನು ಬದಲಾವಣೆ ಮಾಡಿರ್ತಂದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಮತ್ತೊಂದು ಕೊನೆಯದಾಗಿ ಒಂದು ಮಾತನ್ನು ನಿಮ್ಮ ಹತ್ರ ಕೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕಾಗ್ಯದ. ಯಾಕಪ್ಪ ಅಂದ್ರೆ ನಾನು ಪ್ರಜಾಪ್ರಭುತ್ವ ಸುದ್ದಿ ವಾಹಿನಿ ಅಂತಕ್ಕಂಥ ಒಂದು ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡ್ಕೊ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ರಜಾಪ್ರಭುತ್ವ ಸುದ್ದಿ ವಾಹಿನಿ ಅಂತಕ್ಕಂಥ ನ್ಯೂಸ್ ಚಾನಲನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಎಷ್ಟು ಜನ ಬ್ಯಾಡ್ ಕಮೆಂಟ್ಸ್ ಮಾಡಿರ್ತಾರೆ, ಸೊ ಅದ್ರ ಬದಿಗಿಟ್ಟಿದ್ದೀನಿ ನಾನು. ಸೊ ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು, ಸರ್ ನೀವು ನ್ಯೂಸ್ ಚಾನಲ್ ಓಪನ್ ಮಾಡಿರಿ ಅಂತಂದು. ಸೊ ಅವಾಗ ನಾನು ವಿಚಾರ ಮಾಡಿದ್ನಿ, ಯಾಕಂದ್ರೆ ನಾ ಬ್ಯಾಡ್ ಕಮೆಂಟ್ಸ್ ಸಾವಿರ ಬಂದ್ರೆ ಅದ್ರ ಬಗ್ಗೆ ವಿಚಾರ ಮಾಡಿಲ್ಲ, ಯಾವುದೋ ಒಂದು ಒಳ್ಳೆ ಕಮೆಂಟ್ಸ್ ಬಂದಿತ್ತಪ್ಪ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಭಾಳ ವಿಚಾರ ಮಾಡಿರ್ತೀನಿ ನಾನು. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಪ್ರಜಾಪ್ರಭುತ್ವ ಸುದ್ದಿ ವಾಹಿನಿ ಅಂತಕ್ಕಂಥ ಒಂದು ನ್ಯೂಸ್ ಚಾನಲ್ನ ಓಪನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಯಾವ ರೀತಿ ಅದನ್ನು ಮಾಡಬೇಕು, ಯಾವ್ಯಾವ ವಿಷಯಗಳ ಕುರಿತು ನಾನು ಈ ಬಯಲಿಗೆಳಿಬೇಕು, ಯಾವ ವಿಷಯಗಳನ್ನ ಬಯಲಿಗೆಳಿಬೇಕು. ಮೊದಲನೇದಾಗಿ ಪ್ರಾರಂಭ ಆಗೋದೇನು ಎಲ್ಲಿಂದಪ್ಪ ಅಂದ್ರೆ ನಂದು ಕನ್ನಡ ಪ್ರಾಥಮಿಕ ಶಾಲೆಯ ಕಟ್ಟೆಯಿಂದನೇ ಪ್ರಾರಂಭ ಆಗೋದು. ಕನ್ನಡ ಪ್ರಾಥಮಿಕ ಶಾಲೆಯ ಕಟ್ಟೆಯಿಂದನೇ ಪ್ರಾರಂಭ ಆಗೋದು. ಸೊ ಎಲ್ಲೆಲ್ಲಿ ಏನು ನಡೆಯಾಕತ್ತದ, ಶಾಲೆಗಳು ಯಾವ ರೀತಿ ಅದಾವ, ಅಲ್ಲಿ ವ್ಯವಸ್ಥೆ ಹೆಂಗದ ಅನ್ನೋದ್ರ ಬಗ್ಗೆ ಈ ಪ್ರಜಾಪ್ರಭುತ್ವ ಸುದ್ದಿವಾಹಿನಿಯನ್ನು ಪ್ರಾರಂಭ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾವ ಯಾವ ವಿಷಯಗಳನ್ನು ಬಯಲಿಗೆಳಿಬೇಕು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮುಖಾಂತರ ಹೇಳ್ತೀರಿ ಅಂತಂದು ಕಾಯ್ತಾ ಇರ್ತೀನಿ ನಾನು. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನನ್ನ ಒಂದು ಪ್ರಜಾಪ್ರಭುತ್ವ ಸುದ್ದಿವಾಹಿನಿಗೆ ನೀವು ಸಪೋರ್ಟ್ ಮಾಡಬೇಕು. ಇನ್ನೂ ಪ್ರಾರಂಭ ಮಾಡಿಲ್ಲ ನಾನು. ಪ್ರಾರಂಭ ಮಾಡಬೇಕಂದ್ರೆ ನಿಮ್ಮ ಮಾರ್ಗದರ್ಶನ ನನಗೆ ಅತ್ಯಂತ ಅವಶ್ಯಕತೆ ಅದ. ನಿಮ್ಮ ಮಾರ್ಗದರ್ಶನ ನನಗೆ ಬೇಕೇ ಬೇಕು. ಯಾವ ಯಾವ ವಿಷಯಗಳನ್ನು ಬಯಲಿಗೆಳಿಬೇಕು, ಯಾಕಂದ್ರೆ ನಾನು ಎರಡು ಕಣ್ಣು ಎರಡು ಕಣ್ಣು ಎಲ್ಲ ಕಡೆ ನೋಡೋಕ್ಕಾಗೋದಿಲ್ಲ. ಸೊ ನೀನು ನನಗೆ ವಿಷಯಗಳನ್ನು ಹೇಳಿದ್ದಾದ್ರೆ ಅದ್ರ ಬಗ್ಗೆ ಬಯಲಿಗೆ ಎಳೆದು ಈ ರಾಜಕಾರಣಿಗಳ ಬಣ್ಣವನ್ನು ಹೆಂಗೆ ಬಯಲು ಮಾಡಬೇಕು ಅನ್ನೋದು. ಯಾಕಂದ್ರೆ ನಮ್ಗೆ ಆ ಹೀರೋ ಅಲ್ಲಿ ಹೋದ, ಆಕಿ ಹೀರೋನಿ ಇದನ್ನು ಮಾಡಳು, ಆಮೇಲೆ ಅದು ಸೀರಿಯಲ್ದಾಗ ಆಕಿ ಸೀರೆ ಅಂಥದ್ದು ಉಟ್ಕೊಂಡಳು, ನಾಳೆ ಸೀರಿಯಲ್ದಾಗ ಏನಾಗೋದು, ಆಮೇಲೆ ಯಾವ ಧಾರಾವಾಹಿ ಎಷ್ಟು ಗಂಟೆಗೆ ಹತ್ತೈತಿ, ಬಿಗ್ ಬಾಸ್ದಾಗ ಏನಾಯಿತು, ಸರಿಗಮಪದಾಗ ಏನಾಯಿತು, ಇದೆಲ್ಲ ನಮ್ಗೆ ಅಷ್ಟೊಂದು ಅಂದ್ರೆ ನಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ಅದ್ರ ಬಗ್ಗೆ ಇಲ್ಲ. ಸೊ ನಮ್ಗೆ ಅದಕ್ಕೆ ನೋಡೋಕೆ ಟೈಮೂ ಇಲ್ಲ. ಸೊ ಹಿಂಗಿದ್ದಾಗ ಯಾವ ವಿಷಯಗಳನ್ನ ಬಯಲಿಗೆಳಬೇಕು, ಈ ಪ್ರಜಾಪ್ರಭುತ್ವ ಈ ಮತದಾರರಿಗೆ ಗೊತ್ತಾಗಬೇಕು ಏನು ನಡೆದತ್ತಂತ, ಶಾಲೆಗಳಲ್ಲಿ ಏನು ನಡೆದತ್ತು ಗೊತ್ತಾಗಬೇಕು. ಸೊ ನನಗೆ ಸ್ವಲ್ಪ ನೀವು ಮಾಹಿತಿ ಕೊಟ್ಟಿದ್ದಾದ್ರೆ ನನಗೊಂದು ಕಲೆಕ್ಟ್ ಮಾಡಿಕೊಂಡು ಅದ್ರ ಬಗ್ಗೆ ವಿಚಾರ ಮಾಡಿಕೊಂಡು ನಾನು ಒಂದು ಸುದ್ದಿವಾಹಿನಿಯನ್ನು ಪ್ರಾರಂಭ ಮಾಡಿ, ಏನೂ ಇಲ್ಲ ಏನೂ ಇಲ್ಲ, ಹರಿದು ಹನ್ನೆರಡು ಮಾಡ್ತೇನೆ ನಾನು. ನಮಸ್ಕಾರ.